ಇಂದು navaratri ಯ 7ನೇ ದಿನ, ಆದರೆ ಸಪ್ತಮಿಯಲ್ಲ ಷಷ್ಠಿ. ಷಷ್ಠಿ ಅಂದರೆ 6ನೇ ದಿನ, ಆದರೆ 7ನೇ ದಿನದಲ್ಲಿ ಯಾಕೆ ಷಷ್ಠಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾನು ಅದನ್ನು ಆಲ್ರೆಡಿ 2 ಹಿಂದಿನ ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಈ ಸಲ ಪಂಚಮಿ 2 ದಿನಗಳಲ್ಲಿ ಬಂದಿರೋದ್ರಿಂದ, ಪಂಚಮಿ ತಿಥಿ 2 ದಿನಕ್ಕೆ ನಮಗೆ ಮೀಸಲಾಗಿ ಇದ್ದಿದ್ದರಿಂದ ಈ ಸಲದ navaratri 10 ದಿನಗಳ ಕಾಲ ನಾವು ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಅದರಿಂದ navaratri ಯ 7ನೇ ದಿನ ಇವತ್ತಾದರೂ ಕೂಡ ಷಷ್ಠಿ ಆಚರಣೆಯನ್ನು ನಾವು ಇವತ್ತು ಮಾಡಬೇಕು. ಅದೇ ಒಂದು ಸರಿಯಾದ ವಿಧಾನ. ಇನ್ನು ತಿಥಿಯ ಪ್ರಕಾರ ಹೋಗೋದಾದರೆ ಸಪ್ತಮಿ ಅಂದರೆ navaratri ಯ ಸಪ್ತಮಿ ನಾಳೆ ದಿನ ಬೀಳುತ್ತೆ. ನಾಳೆ ದಿನ ನಾವು kaalaraatri ದೇವಿಯನ್ನು ಆರಾಧನೆ ಮಾಡಬೇಕಾಗುತ್ತೆ. ಅಂದರೆ ನಾಳೆ 29ನೇ ತಾರೀಕು ಸೋಮವಾರದ ದಿನ ನಾವು navaratri ಯ 8ನೇ ದಿನ ಆದರೆ ಸಪ್ತಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಈ ಒಂದು kaalaraatri ದೇವಿಯನ್ನು ನಾವು ಆರಾಧನೆ ಮಾಡೋದ್ರಿಂದ ದುಷ್ಟಶಕ್ತಿಗಳ ಭಯ, ಹಾಗೆ ಮಾಟ ಮಂತ್ರಗಳ ಭಯ, ದುಸ್ವಪ್ನಗಳ ಭಯ ಎಲ್ಲವೂ ನಿವಾರಣೆ ಆಗುತ್ತೆ. ಹಾಗೆ ಕೆಲವೊಂದು ವಸ್ತುಗಳನ್ನು ಆ ತಾಯಿಗೆ ನಾವು ಸಮರ್ಪಣೆ ಮಾಡಬೇಕು ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅವ್ಯಾವ ವಸ್ತು ಅಂತ ಕೂಡ ಹೇಳಿದ್ದೆ. ಈಗ ಅದನ್ನು ಯಾತಕ್ಕೋಸ್ಕರ ಕೊಡಬೇಕು, ಹಾಗೆ ಅದರಿಂದ ನಮಗೇನು ಪ್ರಯೋಜನ ಅನ್ನೋದನ್ನು ಹೇಳ್ತೀನಿ. ಹಾಗೆ ಯಾವ್ಯಾವ ವಸ್ತುಗಳು ಅಂತ ಕೂಡ ಡೀಟೇಲಾಗಿ ಹೇಳ್ತಾ ಬರ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಇನ್ನು ಅದು ಯಾವ್ಯಾವ ಒಂದು ವಸ್ತುಗಳು ಅನ್ನೋಂತ ಹೇಳೋದಾದರೆ, ತೆಂಗಿನಕಾಯಿ, ಸಿಂಧೂರ, ಕುಂಕುಮ, ಲವಂಗ, ಏಲಕ್ಕಿ, ಬಳೆ, ದಾಸವಾಳದ ಹೂವು, ಎಲೆ ಅಡಿಕೆ, ಇಷ್ಟು. ಇಷ್ಟರಲ್ಲಿ ಅದರಲ್ಲೂ ವಿಶೇಷವಾಗಿ ನಾವು ಸಿಂಧೂರ, ಕುಂಕುಮ ಹೇಗೆ ಒಂದು ಕೆಂಪು ಬಣ್ಣದಲ್ಲಿ ಇರುತ್ತೋ ಅದೇ ರೀತಿ ದಾಸವಾಳ ಹೂವನ್ನು ಕೂಡ ನಾವು ಕೆಂಪು ದಾಸವಾಳನ್ನೇ ತಗೋಬೇಕಾಗತ್ತೆ. ಹಾಗೆ ಬಳೆಯನ್ನು ಕೂಡ ಕೆಂಪು ಬಳೆಯನ್ನೇ ತೆಗೆದುಕೋಬೇಕಾಗತ್ತೆ. ಈಗ ಕೆಲವೊಂದು ವಸ್ತುಗಳಲ್ಲೂ ಇದರಲ್ಲಿ ಸಿಂಧೂರ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಬಳೆ ಆಗಿರ್ಬೋದು ಅಥವಾ ಹೂವಾಗಿರ್ಬೋದು, ಇದೆಲ್ಲವೂ ಕೂಡ ಒಂದು ಹೆಣ್ಮಕ್ಳಿಗೆ ಒಂದು ನೀಡುವಂಥ ಒಂದು ವಸ್ತು ಅಂತಲೇ ಹೇಳ್ಬೋದು, ಪ್ರಮುಖವಾದ ವಸ್ತುಗಳು ಅಂತಲೇ ಹೇಳ್ಬೋದು. ಇದೆಲ್ಲವನ್ನು ನಾವು ಆ ತಾಯಿಗೆ, kaalaraatri ದೇವಿಗೆ ನಾವು ಅರ್ಪಿಸೋದ್ರಿಂದ ನಮಗೆ ಆ ತಾಯಿ ಶಾಂತಳಾಗ್ತಾಳೆ, ತೃಪ್ತಿಗೊಳ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟು ವಸ್ತುಗಳನ್ನು ಆ ತಾಯಿಗೆ ನಾವು ನೀಡಬೇಕಾಗತ್ತೆ. ಇನ್ನು ಎಲೆ ಅಡಿಕೆ ಹಾಗೆ ತೆಂಗಿನಕಾಯಿ ನೀಡೋದ್ರಿಂದ ಅದು ಒಂದು ಫಲತಾಂಬೂಲ ಅಂತ ಏನು ಕೊಡ್ತೀವಿ. ಎಲೆ ಅಡಿಕೆ ಅಂದರೆ ಲಕ್ಷ್ಮೀ ವಿಷ್ಣು ಸಮೇತ ಅಂತ ಗೊತ್ತಿರುತ್ತೆ. ತೆಂಗಿನಕಾಯಿ ಅಂದರೂ ಕೂಡ ಅದು ದೇವರ ಸ್ವರೂಪ ಅಂತಲೇ ಹೇಳ್ತಾರೆ. ಹಾಗಾಗಿ ಅದನ್ನು ಕೂಡ ಅದು ಆವಾಗ ಪೂರ್ತಿ ಆಗುತ್ತೆ. ಕುಂಕುಮ, ಸಿಂಧೂರ, ಹೂವು, ಬಳೆ ಎಲ್ಲ ಏನು ಕೊಡ್ತೀವಿ ಅದ್ರ ಜೊತೆ ಇವೆರಡನ್ನು ಕೂಡ ಕೊಡೋದ್ರಿಂದ ಅದು ಸಂಪೂರ್ಣ ಆಗುತ್ತೆ ಅಂತ ಹೇಳಿ ಅದನ್ನು ಅದ್ರ ಜೊತೆ ಸೇರಿಸಿ ಕೊಡ್ತೀವಿ. ಇನ್ನು ಉಳಿದಿರೋ 2 ವಸ್ತುಗಳು ಅದು ಯಾವುದು ಅಂತ ಹೇಳಿದ್ರೆ ಲವಂಗ ಹಾಗೆ ಏಲಕ್ಕಿ. ಈ ಕೆಟ್ಟ ಶಕ್ತಿಗಳನ್ನ ನಿವಾರಣೆ ಮಾಡಬೇಕು ಅಂತ ಅಂದರೆ ಲವಂಗ ಮತ್ತು ಏಲಕ್ಕಿನ ಉಪಯೋಗಿಸ್ತಾರೆ. ಅದು ಈ ಮಾಟ ಮಂತ್ರ ಮಾಡೋದನ್ನು ತೆಗೆಯೋದಕ್ಕಾಗಲಿ ಅಥವಾ ಒಂದು ಕೆಟ್ಟ ಶಕ್ತಿಗಳನ್ನ ನಿವಾರಣೆ ಮಾಡೋದಕ್ಕೆ ಅವೆರಡೂ ವಸ್ತುಗಳನ್ನು ಉಪಯೋಗ ಮಾಡ್ತಾರೆ. ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ಎಷ್ಟೋ ವಿಡಿಯೋಗಳಲ್ಲಿ ನಾವು ನೋಡಿರ್ತೀವಿ, ಏಲಕ್ಕಿ ಹಾಗೆ ಲವಂಗನ ರಾತ್ರಿ ಹೊತ್ತು ಮಲಗೋ ಹೊತ್ತಿನಲ್ಲಿ ಅದನ್ನು ಒಂದು ಮಡಕೆನಲ್ಲಿ ಹಾಕಿ ಅದನ್ನು ಸುಡ್ತಾರೆ. ಸೊ ಅದರಿಂದ ಬರೋ ಒಂದು ಘಮ ಏನಿರುತ್ತೆ ಅಥವಾ ಅದರಿಂದ ಒಂದು ಎನರ್ಜಿ ರೈಸ್ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಲವಂಗ ಮತ್ತು ಏಲಕ್ಕಿ ವಸ್ತುಗಳನ್ನು ನಾವು ಆ ತಾಯಿಗೆ ಸಮರ್ಪಣೆ ಮಾಡೋದ್ರಿಂದ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಗಳು, ಅಂದರೆ ನಮ್ಮಲ್ಲಿ ಏನು ಒಂದು ನಕಾರಾತ್ಮಕ ಶಕ್ತಿ ಇರುತ್ತೆ, ಅದೆಲ್ಲವೂ ಹೋಗಲಾಡುತ್ತೆ. ಅವೆಲ್ಲ ಹೋಗಲಾಡಿಸ್ಬೇಕು, ಅದೆಲ್ಲ ಹೋಗಿಸು ಅಂತ ತಾಯಿ ಹತ್ರ ನಾವು ಬೇಡ್ಕೊಳ್ತಾ ಅದನ್ನು ತಾಯಿ ಮುಂದೆ ಸಮರ್ಪಣೆ ಮಾಡಬೇಕು. ಈಗ ಅವೆಲ್ಲವೂ ಒಂದು ಸಂಪೂರ್ಣ ಆಗುತ್ತೆ ಲವಂಗ ಏಲಕ್ಕಿಯನ್ನು ಸೇರಿಸಿ ಇಡೋದ್ರಿಂದ. ಹಾಗಾಗಿ ಇವಿಷ್ಟೆಲ್ಲ ವಸ್ತುಗಳನ್ನು ನಾವು ಕಾಳರಾತ್ರಿಗೆ ಇಡ್ತೀವಿ. ಹಾಗೆ ನಾವು ಬಳೆ ಆಗಲಿ ಅಥವಾ ದಾಸವಾಳದ ಹೂವೇ ಆಗಲಿ ಕೆಂಪು ಬಣ್ಣದ್ದೇ ಯಾಕೆ ತಗೊಳ್ಬೇಕು ಅಂತ ಹೇಳಿದ್ರೆ, ಕೆಂಪು ಅನ್ನೋದು ಒಂದು ದೃಷ್ಟಿ ಸಂಕೇತ ಅಂತ ಹೇಳ್ತಾರೆ. ಯಾಕಂದರೆ ಈಗ ನಾವು ಮಕ್ಕಳಿಗೆ ದೃಷ್ಟಿ ತೆಗಿಬೇಕು ಅಂದರೆ ಅಥವಾ ಯಾರಿಗಾದರೂ ಬಾಣಂತಿಯರಿಗೆ ಆ ಥರ ಹುಷಾರಿಲ್ಲದೆ ಇರೋರಿಗೆ ದೃಷ್ಟಿ ತೆಗಿಬೇಕು ಅಂದರೆ ಕೆಂಪು ನೀರನ್ನು ಮಾಡಿ ಚೆಲ್ತೀವಿ, ಅದನ್ನು ಹಾನ ತೆಗೆಯೋದು ಅಂತ ಹೇಳ್ತಾರೆ. ಸೊ ಒಂದು ನಿಂಬೆಹಣ್ಣು ಏನಾದರೂ ಕಟ್ ಮಾಡಿ ಹೊಸಲಿಗೆ ಕೆಲವರು ಇಡ್ತಾರೆ, ಅದಕ್ಕೂ ಕೂಡ ಕುಂಕುಮ ಹಚ್ಚಿ ಇಡ್ತಾರೆ. ಒಂದು ಬಲಿ ಹೋಗುತ್ತೆ ಅನ್ನೋ ಥರದಲ್ಲಿ, ಒಂದು ಕೆಟ್ಟದು ಹೋಗುತ್ತೆ ಅನ್ನೋ ಥರದಲ್ಲಿ ಆ ತಾಯಿಗೆ ನಾವು ಇದನ್ನು ನಮ್ಮಿಂದ ಸಮರ್ಪಣೆ ಮಾಡಿದ್ದೆ ಅದರಲ್ಲಿ ನಮ್ಮಲ್ಲಿರೋ ಕೆಟ್ಟ ಶಕ್ತಿಗಳೆಲ್ಲ ಹೋಗುತ್ತೆ, ಅಥವಾ ನಮ್ಮನ್ನು ಕಾಡ್ತಾ ಇರುವಂಥ ಎಷ್ಟೋ ಕೆಟ್ಟ ಶಕ್ತಿಗಳು ಹೋಗುತ್ತೆ. ಆವಾಗ ನಮಗೆ ಗೊತ್ತಿಲ್ಲದಂತೆ ನಮ್ಮಲ್ಲಿರೋ ಪಾಸಿಟಿವ್ ಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳು ಅದು ಆ್ಯಕ್ಟಿವೇಟ್ ಆಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಇಷ್ಟೆಲ್ಲ ಒಂದು ವಸ್ತುಗಳನ್ನು ನಾವು ಕಾಳರಾತ್ರಿ ದೇವಿಗೆ ಆರಾಧನೆ ಮಾಡೋ ಸಮಯದಲ್ಲಿ ಇಡಬೇಕಾಗತ್ತೆ. ಅದರಲ್ಲೂ ಇವತ್ತು ಸಂಜೆ ಇಡೋದ್ರಿಂದ ಇದು ತುಂಬಾ ಒಳ್ಳೆಯದು. ಇವತ್ತು ಆಗಲ್ಲ ಅಂತ ಅನ್ನೋರು ನಾಳೆ ಕೂಡ ಈ ಒಂದು ತಾಯಿ ಧ್ಯಾನ ಮಾಡಿಕೊಂಡು, ಈ ಒಂದು ತಾಯಿ ಆರಾಧನೆ ಮಾಡಿಕೊಂಡು, ಹಾಗೆ ಯಾವ್ಯಾವ ಮಂತ್ರಗಳನ್ನ ಹೇಳಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಆ ವಿಡಿಯೋನು ಕೂಡ ನೋಡಿಕೊಂಡು ನೀವು ಇದನ್ನು ತಾಯಿಗೆ ಸಮರ್ಪಣೆ ಮಾಡಬೇಕಾಗತ್ತೆ. ಹಾಗೆ ಇದನ್ನು ಯಾರು ಸಮರ್ಪಣೆ ಮಾಡಬೇಕು ಅನ್ನೋದಾದರೆ, ಇದನ್ನು ಮನೆಯಲ್ಲಿರೋ ಒಂದು ಹೆಣ್ಮಗಳು ಯಾರಿರ್ತಾರೆ ಅಂದರೆ ಮದುವೆ ಆಗಿರೋ ಅಂಥವ್ರು, ಅವ್ರು ಇಟ್ಟರೆ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇದನ್ನು ಮಕ್ಕಳ ಕೈಲೆಲ್ಲ ಮಾಡಿಸ್ಬೇಡಿ, ದೊಡ್ಡೋರು ನೀವೇ ಮಾಡಿ, ಅಥವಾ ಮನೇಲಿರೋ ಯಾರಾದರೂ ಗಂಡಸರು ಕೂಡ ಇದನ್ನು ಮಾಡಬಹುದು. ಆದರೆ ಶ್ರೇಷ್ಠ ಅಂತ ನೋಡೋದಾದರೆ ಹೆಣ್ಮಕ್ಳು ಮಾಡಿದ್ರೆ, ಅಂದರೆ ಮದುವೆ ಆಗಿರೋಂತಹವರು ಮಾಡಿದ್ರೆ ತುಂಬಾ ಶ್ರೇಷ್ಠ ಇದು. ಪುಟ್ಟ ಮಕ್ಕಳು ಕೈಲಿ ಎಲ್ಲ ಬೇಡ, ದೊಡ್ಡವರೇ ಮಾಡಿ. ಏನು ಸಂಕಲ್ಪ ಮಾಡ್ಕೊಳ್ತೀರಾ ಅದೆಲ್ಲ ಮಾಡಿ. ಕುಟುಂಬ ಸಮಸ್ಯೆ ಏನಿರುತ್ತೆ, ಏನೋ ಒಂದು ನೆಗೆಟಿವ್ ಶಕ್ತಿ ಕಾಡ್ತಾ ಇರುತ್ತೆ, ಅದು ನಿಮ್ಗೆ ಫೀಲ್ ಮಾಡ್ತಿರ್ತೀರ, ಅದು ಹೋಗ್ತಾ ಇರಲ್ಲ. ಏನೇನು ನಿಮಗೆ ಈ ಥರದ್ದೊಂದು ದುಷ್ಟ ಆಲೋಚನೆಗಳು ನಿಮ್ಮ ತಲೆಗೆ ಬರ್ತಾ ಇರುತ್ತೆ, ಎಲ್ಲವನ್ನು ನೀವು ಅದನ್ನು ತಾಯಿ ಮುಂದೆ ಹೇಳಿಕೊಂಡು, ನಾನು ಕೊಟ್ಟಿರೋ ಮಂತ್ರವನ್ನು ಹೇಳಿಕೊಂಡು, ಇದನ್ನು ಈ ವಸ್ತುಗಳನ್ನೆಲ್ಲ ಒಂದು ಈ ರೀತಿ ತಟ್ಟೆನಲ್ಲಿ ಇಟ್ಟು ನೀವು ಸಮರ್ಪಣೆ ಮಾಡಬೇಕು. ಇನ್ನೂ ಒಂದು ಅಂತ ಹೇಳಿದ್ರೆ, ಇವೆಲ್ಲ ವಸ್ತುಗಳನ್ನು ನೀವು ಹೊಸದಾಗಿ ತಗೊಂಡು ಬಂದು ಆ ತಾಯಿಗೆ ಸಮರ್ಪಣೆ ಮಾಡಬೇಕು. ಏಲಕ್ಕಿನ ನೀವು ಕೂಡ ಇಷ್ಟೇ ತರಬೇಕು ಅಷ್ಟೇ ತರಬೇಕಂತೇನಿಲ್ಲ, ಕಣ್ಣಿಗೆ ಕಾಣೋ ರೀತಿಯಲ್ಲಾದರೂ ಇರಬೇಕಾಗತ್ತೆ. ಏಲಕ್ಕಿ ಇದೆ ಅಂತ, ಲವಂಗ ಇದೆ ಅಂತ ಅಷ್ಟಾದರೂ ಇರಬೇಕಾಗತ್ತೆ. ಆಮೇಲೆ ತೆಂಗಿನಕಾಯಿಯು ಅಷ್ಟೇ ಒಂದೇ ಸಾಕಾಗತ್ತೆ, ಹೆಚ್ಚೇನು ಬೇಡ. ಇನ್ನು ಕುಂಕುಮ ಸಿಂಧೂರ ಹೇಗೋ ಎಲ್ರಿಗೂ ಸಿಕ್ಕೇ ಸಿಕ್ಕತ್ತೆ, ಹೂವು ಕೂಡ ಸಿಕ್ಕತ್ತೆ. ಮುಂಚೆನೇ ತಂದಿಟ್ಕೊಂಡು ತಾಯಿಗೆ ಸಮರ್ಪಣೆ ಮಾಡಿ. ಆಮೇಲೆ ನೀವು ಯಾವ ತಟ್ಟೆನಲ್ಲಿ ಇಡ್ತೀರ ಅಲ್ವಾ, ಅದು ಸ್ಟೀಲ್ ತಟ್ಟೆನ ಖಂಡಿತ ಉಪಯೋಗಿಸ್ಬೇಡಿ. ಹಿತ್ತಾಳೆದಿರ್ಬೋದು ಅಥವಾ ತಾಮ್ರದ್ದಿರ್ಬೋದು, ಆ ರೀತಿಯಲ್ಲಿ ಉಪಯೋಗಿಸಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಎರಡೂ ಅನುಕೂಲತೆ ಇಲ್ಲ ಅನ್ನೋದಾದರೆ ನೀವು ಬಾಳೆ ಎಲೆಯಲ್ಲಿ ಕೂಡ ಬೇಕಾದರೆ ಇಡಬಹುದು. ಅಥವಾ ದೇವ್ರ ಮನೆಯಲ್ಲಿ ಅಲ್ಲೇ ಏನಾದರೂ ಒಂದು ಬಟ್ಟೆಯಲ್ಲಿ ಉಪಯೋಗಿಸ್ತಿರ್ತೀರ, ದೇವ್ರ ಬಟ್ಟೆ ಅಂತಲೇ ಇರುತ್ತೆ ಅಂದರೆ ಅದನ್ನು ಶುದ್ಧವಾಗಿ ತೊಳೆದು ಒಣಗಿಸಿ ಅದರಲ್ಲಿ ಕೂಡ ನೀವು ಇಡಬಹುದು. ಅಥವಾ ನೀವು ಅನುಕೂಲಸ್ಥರಾಗಿರ್ತೀರ, ನಿಮಗೆ ಆಗತ್ತೆ ಅಂದರೆ ಬೆಳ್ಳಿ ತಟ್ಟೆಯಲ್ಲಿ ಕೂಡ ಇದನ್ನು ತಾಯಿಗೆ ಸಮರ್ಪಿಸ್ಬೋದು. ಇದನ್ನು ಸಮರ್ಪಿಸಿ ನೀವು navaratri ಮುಗಿಯೋದ್ರೊಳಗಡೆ ಈ ಒಂದು ತೆಂಗಿನಕಾಯಿನ ತೆಕ್ಕೊಂಡು ನೀವು ಸಿಹಿ ಮಾಡ್ಬೋದು, ಹೂವು ತೆಗೆದು ನೀವು ಮುಡ್ಕೊಳ್ಬೋದು. ನೀವು ಇದೆಲ್ಲ ಪದಾರ್ಥಗಳನ್ನ ನೀವು ಉಪಯೋಗಿಸ್ಕೋಬೋದು. ಆದರೆ ನೀವು ಉಪಯೋಗ್ಸೋಕೆ ತಂದಿರೋ ಪದಾರ್ಥಗಳನ್ನ ಆ ತಾಯಿಗೆ ಸಮರ್ಪಣೆ ಮಾಡಬೇಡಿ.
ಈ ವಿಷಯವನ್ನು ಸರಿಯಾಗಿ ತಿಳ್ಕೊಳ್ಳದೆ, ಅಂದರೆ ಯಾವ ತಿಥಿಯ ದಿನ ಯಾವ ದೇವಿ ಆರಾಧನೆ ಮಾಡಬೇಕು ಅಂತ ಅದರ ಬಗ್ಗೆ ತಿಳುವಳಿಕೆ ಇಲ್ಲದೆ ಅಥವಾ ಗೊತ್ತಿಲ್ಲದೆ ನೀವು ಇವತ್ತು navaratri ಯ ಏಳನೇ ದಿನದ ದಿನ ನೀವು ಸಪ್ತಮಿನೇ ಆಚರಣೆ ಮಾಡಿದರೂ ಕೂಡ ನಿಮಗೆ ತಿಳುವಳಿಕೆ ಇಲ್ಲದೆ ಆಗಿರುತ್ತೆ. ಏನೂ ತೊಂದರೆ ಇಲ್ಲ. ನಾಳೆ ಕೂಡ navaratri ಯ 8ನೇ ದಿನ ಆಗುತ್ತೆ. ಆದರೆ navaratri ಯ ಸಪ್ತಮಿ ಲೆಕ್ಕದಲ್ಲಿ ನಾಳೆ ಸಪ್ತಮಿ ತಿಥಿ ಬೀಳುತ್ತೆ. ನಾಳೆ ನೀವು ಸಪ್ತಮಿ ಆಚರಣೆಯನ್ನು ಮಾಡಿ. navaratri ಯ ಸಪ್ತಮಿ ತಿಥಿನಲ್ಲಿ ಮಾಡಬೇಕಾಗಿರೋದಲ್ಲಿ ಯಾವ ದೇವಿ ಆರಾಧನೆ ಮಾಡಬೇಕು, ಹಾಗೆ ಏನು ನೈವೇದ್ಯವನ್ನು ನೀಡಬೇಕು, ಯಾವ ಬಣ್ಣದ ಉಡುಪನ್ನು ಧರಿಸಬೇಕು, ಎಲ್ಲವನ್ನು ಪೂರ್ತಿ ಡೀಟೇಲಾಗಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಒಮ್ಮೆ ನೀಟಾಗಿ ಚೆಕ್ ಮಾಡಿ, ಆಸಕ್ತಿ ಇರುವಂಥವ್ರು ವಿಡಿಯೋನ ನೋಡಿ. ಹಾಗೆ ಅಗತ್ಯ ಇದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.